ఉండు ఉండు ఉండు. నా ఇక్కడ ఇక్కడ ఇక్కడ.
Okay sir. Okay sir.
కొంచెం పట్టుకో, ఫోటో తీయాలండి మా పిల్లలు కాలేదు.
ఉంటానులే.
ಸರ್.
ಇವತ್ತು ನಮ್ಮ ಈ ಕ್ಷೇತ್ರದ ಜನ ನೋಡ್ತಾ ಇದ್ರೆ ಎಷ್ಟು ಅವರ ಮೇಲೆ ಅಭಿಮಾನ, ಪ್ರೀತಿ, ವಿಶ್ವಾಸವನ್ನು ನಡೆಸಿರ್ತಕ್ಕಂಥವ್ರು ಮತ್ತು ಸುಬ್ಬಾರೆಡ್ಡಿ ಅವರ ಅಪಾರವಾದ ಅಭಿಮಾನಿಗಳು ಸ್ವಯಂ ಪ್ರೇರಿತವಾಗಿ ಬಂದು ಇವತ್ತು ರಕ್ತದಾನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ರಕ್ತದಾನ ಮಾಡ್ತಕ್ಕಂಥ ಎಲ್ಲ ದಾನಿಗಳು ಕೂಡ ನಮ್ಮ ಕಡೆಯಿಂದ ಅವ್ರಿಗೆ ಅಭಿನಂದನೆ. ರೀತಿಯಲ್ಲಿ ಇವತ್ತು ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ಸುಬ್ಬಾರೆಡ್ಡಿ ಅವರಿಗೆ 59ನೇ ಜನ್ಮದಿನ ಶುಭಾಶಯ. ಈ ಕ್ಷೇತ್ರದ ದೇವರಿಗೆ ಆರೋಗ್ಯ, ಐಶ್ವರ್ಯ ಸದಾಕಾಲ ಕೊಡಲಿ, ಇನ್ನು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಅವರಿಗೆ ಭಾಗ್ಯ ಲಭಿಸಲಿ ಅಂತ
ಸ್ವಯಂ ಪ್ರೇರಿತವಾಗಿ ನಮ್ಮ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಎಸ್ ಎನ್ ಸುಬ್ಬಾರೆಡ್ಡಿ ಅಣ್ಣನವರು MLA ಅಲ್ಲದೆ ಕೆಲವೇ ದಿನಗಳಲ್ಲಿ ಇದು ನಡೆಯುತ್ತೆ. ಅದರಲ್ಲಿ ನಮಗೆ ಸ್ಥಾನವನ್ನು ಕೊಟ್ಟುಬಿಟ್ಟು ಕೊಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಕೇಳ್ಕೊಳ್ತೀನಿ.
ಸರ್, ಇಷ್ಟು ಏನು ಅನ್ಸುತ್ತೆ ನಿಮಗೆ?
ಇದು ಇತಿಹಾಸದಲ್ಲಿ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸ ಅನಿಸುತ್ತೆ. ಇಷ್ಟು ಜನ ಸೇರಿದರು, ಅದು ಅವರಾಗೆ ಅವರು ಬಂದು ರಕ್ತದಾನ ಮಾಡ್ತಾ ಇದ್ದಾರೆ. ಇದು ಎಂದಿಗೂ ಈ ಥರ ಆಗಿಲ್ಲ, ಮುಂದೆನೂ ಆಗಲ್ಲ.
ಬೇಡ.